ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ರೊಟ್ಟಿಯನ್ನು ತೆಳುವಾಗಿ ಮತ್ತು ಸಾಫ್ಟಾಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ ಅರ್ಧ ಕೆಜಿ ಅಕ್ಕಿಯನ್ನು ಮುಂಚಿನ ದಿನ ಸಂಜೆ ನೆನೆ ಹಾಕಿರೋದು. ಬಿಳಿ ಅಕ್ಕಿಯನ್ನು, ಯಾವ ಬಿಳಿ ಅಕ್ಕಿ ಬೇಕಿದ್ರೂ ಉಪಯೋಗಿಸ್ಕೊಳ್ಬಹುದು. ಮತ್ತು ನಾನಿಲ್ಲಿ ಒಂದು ಅರ್ಧ ಕಪ್ಪು ಉದ್ದಿನಬೇಳೆ ಮತ್ತು ಒಂದು 2 ಸ್ಪೂನ್ ಸಣ್ಣ ಸ್ಪೂನಲ್ಲಿ ಮೆಂತೆಕಾಳನ್ನು ಮುಂಚಿನ ದಿನ ಸಂಜೆ ನೆನೆ ಹಾಕಿರೋದು. ಒಂದು ಸರಿ ತೊಳೆದು ನಂತರ ನೆನೆ ಹಾಕಿರಬೇಕು. ನಂತರ ನೀರನ್ನು ತೆಗಿಲಿಕ್ಕಿಲ್ಲ, ಆ ನೀರನ್ನೆಲ್ಲ ಒಟ್ಟಿಗೆ ಹಾಗೆ ರುಬ್ಲಿಕ್ಕುಂಟು. ಮಿಕ್ಸಿ ಜಾರಿಗೆ ಉದ್ದಿನ ಬೇಳೆಯನ್ನು ನೆನೆ ಹಾಕಿರುವ ನೀರು ಮತ್ತು ಸ್ವಲ್ಪವೇ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು 2 ಸರಿ ಮಾಡಿ ರುಬ್ಬಲಿಕ್ಕುಂಟು, ಅದಕ್ಕೆ ಸ್ವಲ್ಪವನ್ನು ಉಳಿಸಿಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು 2 ಸರಿ ಚೆನ್ನಾಗಿ ತೊಳೆದು ಅಕ್ಕಿಯನ್ನು ಹಾಕಿಕೊಳ್ಬೇಕು. ಅಕ್ಕಿಯನ್ನು ಹಾಕಿದ ನಂತರ ನಾನಿಲ್ಲಿ 1 ಚಮಚ ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಫ್ರೆಂಡ್ಸ್, ಒಂದನೇ ಸಲ ರುಬ್ಬಿದ ಹಿಟ್ಟು ರೆಡಿಯಾಯಿತು. ಈಗ ಇದನ್ನೊಂದು ಪಾತ್ರೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಈಗ ಇದೇ ರೀತಿ ಎರಡನೇ ಸಲನೂ ರುಬ್ಬಿಕೊಳ್ಬೇಕು. ನಾನಿಲ್ಲಿ ತುಂಬಾ ಸಾಫ್ಟಾಗಿ ನೈಸಾಗಿ ರುಬ್ಬಿಕೊಂಡಿದ್ದೇನೆ. ಎರಡನೇ ಸರಿ ರುಬ್ಬುವಾಗ ಉಪ್ಪು ಮತ್ತು ನೀರನ್ನು ಮಾತ್ರ ಹಾಕಿ ರುಬ್ಬಿಕೊಳ್ಬೇಕು. ಜಾಸ್ತಿ ಜೀರಿಗೆ ಹಾಕಿದರೆ ಚೆನ್ನಾಗಿರಲ್ಲ. ಪರಿಮಳಕ್ಕೋಸ್ಕರ 1 ಚಮಚ ಮಾತ್ರ ಜೀರಿಗೆ ಹಾಕಿಕೊಳ್ಬೇಕು. ಈಗ ಇದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಎರಡನೇ ಸಲ ರುಬ್ಬಿದ ಹಿಟ್ಟು ಈ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಈಗ ಮಿಕ್ಸಿ ತೊಳೆದು ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿಕೊಳ್ಬೇಕು. ನಾನು ಬೆಳಿಗ್ಗೆ ಸ್ವಲ್ಪ ಬೇಗನೆ ಎದ್ದು ಹಿಟ್ಟನ್ನು ರುಬ್ಬಿಕೊಳ್ತಾ ಇರೋದು. ಈಗ ಇದಕ್ಕೆ ನಾನು ಪುನಃ 1 ಚಮಚ ಇಡಿಯಾಗಿ ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸೌಟಿನ ಸಹಾಯದಿಂದನೂ ಮಿಕ್ಸ್ ಮಾಡಿದರೆ ಆಗ್ತದೆ. ನಾನಿಲ್ಲಿ ಕೈಯಿಂದ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಈಗ ಇದನ್ನು ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ಮುಚ್ಚಳ ಮುಚ್ಚಿ ಇಡಬೇಕು. ಫ್ರೆಂಡ್ಸ್, ಇವಾಗ ಇದು ಅರ್ಧ ಗಂಟೆ ಆಯಿತು. ಈಗ ಇದನ್ನೊಮ್ಮೆ ಮಿಕ್ಸ್ ಮಾಡಿ ನೋಡುವ. ನಾವು ಉದ್ದಿನ ಬೇಳೆ ಎಲ್ಲ ಹಾಕಿ ರುಬ್ಬಿರೋದ್ರಿಂದ ಹಿಟ್ಟು ಸ್ವಲ್ಪ ದಪ್ಪಗೆ ಬಂದಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಜಾಸ್ತಿ ನೀರನ್ನು ಹಾಕಿಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿದರೆ ಸಾಕಾಗ್ತದೆ. ಫ್ರೆಂಡ್ಸ್, ಹಿಟ್ಟಿನ ಹದ ನೋಡಿ ಈ ರೀತಿಯಾಗಿರಬೇಕು. ಗ್ಯಾಸ್ ಒಲೆ ಮೇಲೂ ಕಾಯಿಸ್ಕೊಳ್ಬಹುದು. ನಾನಿಲ್ಲಿ ಸೌದೆ ಒಲೆಯ ಮೇಲೆ ಕಾಯಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಬೆಂಕಿ ಉರಿಬೇಕು. ನಾನಿಲ್ಲಿ ಕಬ್ಬಿಣದ ತವನ್ನು ಇಡ್ತಾ ಇದ್ದೇನೆ. ಕಬ್ಬಿಣದ ತವದಲ್ಲಿ ಗ್ಯಾಸ್ ಒಲೆ ಮೇಲೆ ಬೇಕಿದ್ರೂ ಇಟ್ಟು ಕಾಯಿಸ್ಕೊಳ್ಬಹುದು.
ಈಗ ಇದಕ್ಕೆ ನಾನು ಎಳ್ಳೆಣ್ಣೆಯನ್ನು ಹಚ್ಚಿಕೊಳ್ತಾ ಇದ್ದೇನೆ. ಯಾವ ಎಣ್ಣೆ ಬೇಕಿದ್ರೂ ಹಚ್ಚಿಕೊಳ್ಬಹುದು. ಜಾಸ್ತಿ ಎಣ್ಣೆ ಹಚ್ಚಿದರೆ ನಮಗೆ ಹಿಟ್ಟು ಹಾಕುವಾಗ ಮುದ್ದ ಮುದ್ದಾಗ್ತದೆ. ನಾನಿಲ್ಲಿ ತೆಂಗಿನ ಮರದ ಗರಿಯನ್ನು, ಎಳತ್ತು ಗರಿಯನ್ನು ತುಂಡು ತುಂಡು ಮಾಡಿ ಇಟ್ಕೊಂಡಿರೋದು. ನಮಗೆ ತೆಳುವಾಗಿ ಹಿಟ್ಟು ಸಾರಿಸಲಿಕ್ಕೆ ತುಂಬಾ ಈಸಿ ಆಗ್ತದೆ. ಫ್ರೆಂಡ್ಸ್, ಹಿಟ್ಟು ರೆಡಿಯಾಗಿದೆ. ಇದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡಿ. ಈಗ ಸೌಟಿನ ಸಹಾಯದಿಂದ ಒಂದು ಸೌಟನ್ನು ತೆಗೆದು ಮಧ್ಯದಲ್ಲಿ ಹಾಕ್ಕೊಳ್ಬೇಕು. ಸೌಟಿನಿಂದಾನೇ ತಿರುಗಿಸಿದರೆ ಆಗ್ತದೆ. ನಾನಿಲ್ಲಿ ತೆಂಗಿನ ಗರಿಯಿಂದ ಈ ರೀತಿ ತಿರುಗಿಸ್ತಾ ಇದ್ದೇನೆ. ಇದರಿಂದ ತುಂಬಾ ಈಸಿ ಆಗ್ತದೆ. ಇಲ್ಲದ್ರೆ ನಾವು ಇಡ್ಲಿ ಮಾಡುವ ತಟ್ಟೆಯಲ್ಲಿ ಆದರೆ ಅದರಿಂದಾನೂ ಅಗಲ ಮಾಡಿಕೊಳ್ಬಹುದು. ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಕಾಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ಓಪನ್ ಮಾಡುವ. ಚೆನ್ನಾಗಿ ಸುತ್ತ ಎಲ್ಲ ಚೆನ್ನಾಗಿ ಎದ್ದು ಬರ್ತದೆ ನೋಡಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನೋಡಿ, ಪೇಪರ್ ಥರ ತುಂಬಾ ತೆಳುವಾಗಿ ಸಾಫ್ಟಾಗಿ ಉಂಟು. ಇದೇ ರೀತಿ ಇನ್ನೊಂದು ಸರಿನೂ ಎಣ್ಣೆಯನ್ನು ಹಚ್ಚಿಕೊಳ್ಬೇಕು. ಗ್ಯಾಸ್ ಒಲೆ ಮೇಲೆ ನಾನ್ ಸ್ಟಿಕ್ ತವಾದಲ್ಲಿ ಆದರೆ ಎಣ್ಣೆಯನ್ನು ಹಚ್ಚಿಕೊಳ್ಳದೆ ಹೀಗೇನೆ ಮಾಡಿಕೊಳ್ಬಹುದು. ನಾನಿಲ್ಲಿ ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಎಣ್ಣೆಯನ್ನು ಹಚ್ಚಿಕೊಂಡೇ ಮಾಡಬೇಕಾಗ್ತದೆ. ತೆಂಗಿನ ಗರಿ ಸಿಗದಿದ್ದರೆ ಇಡ್ಲಿ ತಟ್ಟೆಯಿಂದನಾದರೂ ಈ ರೀತಿ ಅಗಲ ಮಾಡಿಕೊಳ್ಬಹುದು. ಹಿಟ್ಟು ತೆಳು ಇದ್ದರೆ ನಮಗೆ ಸಾರಿಸಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ. ನಾವು ಮುಚ್ಚಳ ಮುಚ್ಚದಿದ್ದರೆ ಅದರ ಮೇಲೆ ಎಲ್ಲ ಹಿಟ್ಟು ಹಿಟ್ಟು ಇರ್ತದೆ. ಅದರಿಂದ ಮುಚ್ಚಳ ಮುಚ್ಚಿ ಕಾಯಿಸ್ಕೊಳ್ಬೇಕು. ಫ್ರೆಂಡ್ಸ್, ಇಡ್ಲಿ, ದೋಸೆ, ಚಪಾತಿ ತಿಂದು ಬೇಜಾರಾಗಿದ್ದರೆ ಈ ರೀತಿಯ ಅಕ್ಕಿ ರೊಟ್ಟಿಯನ್ನೊಮ್ಮೆ ಟ್ರೈ ಮಾಡಿ, ತುಂಬಾ ಸೂಪರಾಗಿರ್ತದೆ. ತುಂಬಾ ಸಾಫ್ಟಾಗಿ ತೆಳುವಾದ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಫ್ರೆಂಡ್ಸ್, ಈ ರೀತಿಯ ಅಕ್ಕಿ ರೊಟ್ಟಿಯನ್ನು ಮಾಡಿ ಬಿಸಿಲಲ್ಲಿ ಒಣಗಿಸಿ ಎಣ್ಣೆಯಲ್ಲಿ ಕರಿದು ತಿಂದರೆ ತುಂಬಾ ಕ್ರಿಸ್ಪಿಯಾಗಿ ಕರುಮ್ ಕುರುಮ್ ಆಗಿರ್ತದೆ. ಟೇಸ್ಟ್ ಕೂಡ ತುಂಬಾ ಸೂಪರಾಗಿರ್ತದೆ. ನಾನಿಲ್ಲಿ ಬೀಳಿನಿಂದ ಮಾಡಿದ ಬುಟ್ಟಿಯಲ್ಲಿ ಹಾಕಿಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಸಾಫ್ಟಾದ ರೊಟ್ಟಿ ತಿನ್ನಲಿಕ್ಕೆ ಚಟ್ನಿಯನ್ನು ರೆಡಿ ಮಾಡುವ. ಮಿಕ್ಸಿ ಜಾರ್ಗೆ ನಾನಿಲ್ಲಿ 1 ಕಪ್ ಕಾಯಿ ತುರಿಯನ್ನು ಹಾಕಿಕೊಳ್ತಾ ಇದ್ದೀನಿ. ಒಂದು ಕಾಯಿ ಮೆಣಸು, ತುಂಬ ಖಾರ ಉಂಟು, ಅದಕ್ಕೆ ನಾನು ಒಂದೇ ಹಾಕಿಕೊಳ್ತಾ ಇರೋದು. 1 ಇಂಚು ಶುಂಠಿ, ಒಂಚೂರು ಹುಣಸೆ ಹುಳಿ ಹಾಕ್ಕೊಳ್ಬೇಕು, ಚಟ್ನಿ ಸೂಪರಾಗಿರ್ತದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪು, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಕೆಲವರು ಈರುಳ್ಳಿ ಇಷ್ಟಪಡ್ತಾರೆ, ಅಂಥವರು ಚಟ್ನಿಗೆ ಈರುಳ್ಳಿ ಬೇಕಿದ್ದರೂ ಒಂದು ಸಣ್ಣಗೆ ತುಂಡು ಮಾಡಿ ಹಾಕ್ಕೊಳ್ಬಹುದು. ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ನಾನಿಲ್ಲಿ ತುಂಬಾ ನುಣ್ಣಗೆ ರುಬ್ಬಿಕೊಂಡಿರೋದು. ಈ ಚಟ್ನಿಯನ್ನು ಈಗ ಬೇರೆ ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ.
ಮಿಕ್ಸಿ ತೊಳೆದು ಸ್ವಲ್ಪ ನೀರನ್ನು ಹಾಕಿಕೊಳ್ಬೇಕು. ಜಾಸ್ತಿ ತೆಳು ಬೇಡ, ಸ್ವಲ್ಪನೇ ಸ್ವಲ್ಪ ದಪ್ಪ ಇರಬೇಕು. ನಾನು ಪುನಃ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಚಟ್ನಿ ಹದ ಈ ರೀತಿಯಾಗಿರಬೇಕು, ಇಷ್ಟು ದಪ್ಪನೇ ಇರಬೇಕು. ಫ್ರೆಂಡ್ಸ್, ಚಟ್ನಿ ರೆಡಿ ಆಯಿತು. ಫ್ರೆಂಡ್ಸ್, ಅಕ್ಕಿ ರೊಟ್ಟಿನೂ ರೆಡಿ ಆಯಿತು ನೋಡಿ. ತುಂಬಾ ಪೇಪರ್ ಥರ ತೆಳುವಾಗಿ ಸಾಫ್ಟಾಗಿ ಉಂಟು ನೋಡಿ. ಅರ್ಧ ಕೆಜಿ ಅಕ್ಕಿಯಿಂದ ಮಾಡಿದ ಅಕ್ಕಿ ರೊಟ್ಟಿ ಮನೆಯಲ್ಲಿ 3-4 ಜನ ಇದ್ದರೆ ಸಾಕಾಗ್ತದೆ. ಫ್ರೆಂಡ್ಸ್, ತೆಳುವಾದ ಸಾಫ್ಟಾದ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಇದು ಚಟ್ನಿ ಜೊತೆಗೂ ತುಂಬಾ ಚೆನ್ನಾಗಿರ್ತದೆ, ಇಲ್ಲದ್ರೆ ಚಿಕನ್ ಗ್ರೇವಿ ಇದ್ದರೆ ಅದರೊಟ್ಟಿಗೂ ತುಂಬಾ ಸೂಪರಾಗಿರ್ತದೆ. ನಾನು ಬೆಳಿಗ್ಗೆ ಮಾಡ್ತಾ ಇರೋದ್ರಿಂದ ಚಟ್ನಿಯ ಜೊತೆ ಸರ್ವ್ ಮಾಡಿಕೊಳ್ತಾ ಇದ್ದೇನೆ. ತುಂಬಾ ಸಾಫ್ಟಾದ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಫ್ರೆಂಡ್ಸ್, ನೀವು ಸಹ ಒಮ್ಮೆ ಟ್ರೈ ಮಾಡಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Bye, take care.